ಎಸ್, ಸಾಹಸ ಸಿಂಹ ಡಾಕ್ಟರ್ vishnuvardhan ಫ್ಯಾನ್ಸ್ಗೆ ಗುಡ್ ನ್ಯೂಸ್. ಅಭಿಮಾನ್ ಸ್ಟುಡಿಯೋದಲ್ಲಿ vishnuvardhan ಅವರ ಆತ್ಮ ಇದೆ, ಅಭಿಮಾನಿಗಳ ಆತ್ಮ ಇದೆ. ಆದರೆ ಅದನ್ನ ನೆಲಸಮ ಮಾಡಿದ್ದಕ್ಕೆ ಸಾಹಸ ಸಿಂಹ vishnuvardhan ಅಭಿಮಾನಿಗಳು ಬೇಸರಗೊಂಡಿದ್ದರು, ಕಣ್ಣೀರು ಹಾಕಿದ್ರು, ವಿಲವಿಲ ಅಂತ ಒದ್ದಾಡಿದ್ರು. ಆದ್ರೆ ಇದೀಗ ಸಾಹಸ ಸಿಂಹ vishnuvardhan ಫ್ಯಾನ್ಸ್ಗೆ ಒಂದು ಗುಡ್ ನ್ಯೂಸ್. ಅಭಿಮಾನ್ ಸ್ಟುಡಿಯೋ ಈಗ ಖಾಸಗಿ ಅವರ ಸ್ವತ್ತಲ್ಲ, ಸರ್ಕಾರದ ಸ್ವತ್ತು. ವಿಷ್ಣು ಸ್ಮಾರಕ ಜಾಗವನ್ನ ಮುಟ್ಟುಗೋಲು ಹಾಕಿಕೊಂಡಿದೆ ಸರ್ಕಾರ. ಈ ಮೂಲಕ vishnuvardhan ಸ್ಮಾರಕಕ್ಕೋಸ್ಕರ ಅವರ ಅಭಿಮಾನಿಗಳು ನಡೆಸಿದಂತಹ ಹೋರಾಟಕ್ಕೆ ಪ್ರತಿಫಲ ಸಿಕ್ಕಂತಾಗಿದೆ. ಹಾಗಾದ್ರೆ ಏನಾಗಿದೆ ಬದಲಾವಣೆ? ಬಾಲಯ್ಯ ಅವರ ಕುಟುಂಬದಲ್ಲಿ ಇದ್ದಂತಹ ಸ್ವತ್ತು ಅಂತ ಹೇಳಲಾಗ್ತಾ ಇತ್ತು, ಆದ್ರೆ ಈಗ ಅದು ಸರ್ಕಾರದ ಸ್ವತ್ತಾಗಿದೆ. ಹೇಗೆ ಬರ್ತಾ ಇದೆ ಬ್ರೇಕಿಂಗ್ ನ್ಯೂಸ್. ಎಸ್, ಸಾಹಸ ಸಿಂಹ vishnuvardhan ಫ್ಯಾನ್ಸ್ಗೆ ಗುಡ್ ನ್ಯೂಸ್. ಯಾಕೆ ಅಂತಂದ್ರೆ ತಮಗೆಲ್ಲರಿಗೂ ಗೊತ್ತಿದೆ ವೀಕ್ಷಕರೇ, ಉತ್ತರಹಳ್ಳಿ ಕೆಂಗೇರಿ ರಸ್ತೆಯಲ್ಲಿರುವಂತಹ ಅಭಿಮಾನ್ ಸ್ಟುಡಿಯೋದಲ್ಲಿ ನಟ vishnuvardhan ಅವರನ್ನ ಸಮಾಧಿ ಮಾಡಲಾಗಿತ್ತು ಮತ್ತು ಅಂತ್ಯ ಸಂಸ್ಕಾರವನ್ನು ಕೂಡ ಅಲ್ಲೇ ಮಾಡಲಾಗಿದ್ದು, ಸಮಾಧಿ ಸ್ಥಳದಲ್ಲಿ ಸಣ್ಣ ಗೋಪುರ ಇತ್ತು ಮತ್ತು ಸ್ಮಾರಕವನ್ನ ಅಲ್ಲೇ ಮಾಡಬೇಕು ಅಂತ vishnuvardhan ಅವರ ಅಭಿಮಾನಿಗಳು ತುಂಬಾನೇ ಹೋರಾಟ ಮಾಡಿದ್ರು. ಆದರೆ vishnuvardhan ಅವರ ಕುಟುಂಬ ಮೈಸೂರಿನಲ್ಲಿ ಸ್ಮಾರಕ ನಿರ್ಮಾಣ ಮಾಡಿದ್ದರೂ ಕೂಡ ಎಲ್ಲಿ ಮಣ್ಣು ಮಾಡಿದ್ದಾರೋ ಅದೇ ಜಾಗದಲ್ಲಿ ಅವರ ಆತ್ಮ ಇದೆ ಎನ್ನುವುದು vishnuvardhan ಅವರ ಅಭಿಮಾನಿಗಳ ಒಂದು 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 ರೀತಿಯಾದಂತಹ ಅಭಿಮಾನ. ಈ ಹಿನ್ನೆಲೆಯಲ್ಲಿ ಅಭಿಮಾನ ಸ್ಟುಡಿಯೋವನ್ನ ಇತ್ತೀಚೆಗೆ ನೆಲಸಮ ಮಾಡಲಾಗಿತ್ತು. ಅಲ್ಲಿರುವಂತಹ vishnuvardhan ಅವರ ಸಮಾಧಿ ಸ್ಥಳದಲ್ಲಿರುವಂತಹ ಗೋಪುರವನ್ನು ಕೂಡ ಕೆಡವಲಾಗಿತ್ತು. ಆದ್ರೆ ಈಗ ಬರ್ತಾ ಇರುವಂತಹ ಮಾಹಿತಿ ಮತ್ತು ತಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ಬರ್ತಾ ಇರುವಂತಹ ದಾಖಲೆಗಳ ಪ್ರಕಾರ ಇನ್ನು ಮೂಲೆ ಅದು ಬಾಲಣ್ಣ ಅವರ ಮೊಮ್ಮಗ ಕಾರ್ತಿಕ್ದಲ್ಲ, ಅದು ಸರ್ಕಾರಿ ಸ್ವತ್ತು. ಯಾಕೆ ಅಂತಂದ್ರೆ ಅಭಿಮಾನ್ ಸ್ಟುಡಿಯೋ ಜಾಗವನ್ನ ಅರಣ್ಯ ಇಲಾಖೆಯ ಸ್ವತ್ತು ಅಂತ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಅರಣ್ಯ ಭೂಮಿ ಅಂತ ಡಿಸಿ ಜಾಗವನ್ನ ವಶಕ್ಕೆ ಪಡೆದುಕೊಂಡು ಆದೇಶವನ್ನ ಹೊರಡಿಸಿದ್ದಾರೆ.
ಯಾಕೆ ಅಂತಂದರೆ ಹಾಕಿದಂತಹ ಷರತ್ತನ್ನ ಉಲ್ಲಂಘಿಸಿ ಮಾರಾಟ ಮಾಡಿದಂತಹ ಆರೋಪ ಬಾಲಣ್ಣ ಕುಟುಂಬಸ್ಥರ ಮೇಲಿದೆ. ಸುಮಾರು ವರ್ಷಗಳಿಂದ vishnuvardhan ಅಭಿಮಾನಿಗಳು ಹೋರಾಟವನ್ನ ನಡೆಸ್ತಾ ಇದ್ರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಯಾಕೆ ಅಂತಂದರೆ ಈ ಹಿಂದೆ ಕೂಡ 7 ವರ್ಷಗಳ ಹಿಂದೆ ನ್ಯಾಯಾಲಯದ ಮೆಟ್ಟಿಲೇರಲಾಗಿತ್ತು. ಸರ್ಕಾರ ಆಗಲಿ vishnuvardhan ಅವರ ಕುಟುಂಬ ಸದಸ್ಯರಾಗಲಿ ಈ ಒಂದು ಸಮಾಧಿ ಸ್ಥಳದ ಬಗ್ಗೆ ಯಾವುದೇ ಆಸಕ್ತಿಯನ್ನ ತೋರಿಸಿರ್ಲಿಲ್ಲ. 6 ತಿಂಗಳ ಹಿಂದೆ ಈ ಒಂದು ನ್ಯಾಯಾಲಯದಲ್ಲಿ ಹೈಕೋರ್ಟ್ನಲ್ಲಿ ಇದ್ದಂತಹ ಪ್ರಕರಣ ವಜಾ ಆಯಿತು. ಯಾವಾಗ ಹೈಕೋರ್ಟ್ನಲ್ಲಿರುವಂತಹ ಪ್ರಕರಣ ವಜಾ ಆಯಿತೋ ಬಾಲಣ್ಣ ಕುಟುಂಬಸ್ಥರು ಈ ಸಮಾಧಿ ಗೋಪುರವನ್ನ ನೆಲಸಮಗೊಳಿಸ್ತಾರೆ. ಅಭಿಮಾನ್ ಸ್ಟುಡಿಯೋದಲ್ಲಿ ನಟ vishnuvardhan ಅವರ ಸಮಾಧಿ ಜಾಗವನ್ನು ಉಳಿಸಿಕೊಡಿ ಅಂತ ಅವರ ಅಭಿಮಾನಿಗಳು, ಮುಖ್ಯಮಂತ್ರಿಗಳು ಸೇರಿದಂತೆ ಬಹಳಷ್ಟು ಜನರಕ್ಕೆ ಮನವಿ ಮಾಡಿದ್ರು. ವಾಣಿಜ್ಯ ಮಂಡಳಿಗೂ ಕೂಡ ನಿಯೋಗ ಭೇಟಿ ಮಾಡಿತ್ತು. ಆದರೆ ಯಾವಾಗ ಹೈಕೋರ್ಟ್ನಲ್ಲಿ ಪ್ರಕರಣ ವಜಾಗೊಳ್ಳುತ್ತೋ ಬಾಲಣ್ಣ ಕುಟುಂಬಸ್ಥರು ರಾತ್ರೋರಾತ್ರಿ ಸಮಾಧಿಯನ್ನ ನೆಲಸಮ ಮಾಡ್ತಾರೆ. ವಿಷ್ಣು ಕುಟುಂಬದವರು ಮೈಸೂರಿನಲ್ಲಿ ಸ್ಮಾರಕ ನಿರ್ಮಾಣ ಮಾಡಿದ್ರು ಕೂಡ ಅಭಿಮಾನಿಗಳು ಮಾತ್ರ ಬೆಂಗಳೂರಲ್ಲೇ ಸ್ಮಾರಕ ನಿರ್ಮಾಣ ಮಾಡಬೇಕು ಅಂತ ಪಟ್ಟು ಹಿಡಿದಿದ್ರು. ನಮಗೆ ಅನ್ನ ಕೊಟ್ಟ ದೇವರು, ಉಸಿರು ಕೊಟ್ಟಂತಹ vishnuvardhan ಅವರ ದೇವರ ಗುಡಿಯನ್ನ ನೆಲಸಮ ಮಾಡಿದ್ದಾರೆ. ಯಜಮಾನರು ಮಲಗಿದಂತಹ ಜಾಗ ಇತ್ತು, ಇದರಲ್ಲಿ ಒಂದು ಸಣ್ಣ ಗುಡಿ ಇತ್ತು, ಗೋಪುರವಿತ್ತು. ಆದರೆ ಈಗ ಅದನ್ನ ನೆಲಸಮ ಮಾಡಿದ್ದಾರೆ. ನೋಡಲು ಬಂದಂತಹ ಅಭಿಮಾನಿಗಳನ್ನ ಪೊಲೀಸರು ತಡೆದಿದ್ದಾರೆ ಅಂತ ದೊಡ್ಡ ಇಶ್ಯೂ ಕೂಡ ಆಗಿತ್ತು ವೀಕ್ಷಕರೇ. ಇದರ ಬಗ್ಗೆ ತಮಗೂ ಕೂಡ ಗೊತ್ತಿದೆ. ಈ ಹಿನ್ನೆಲೆಯಲ್ಲಿ ಈ ಹಿಂದೆನೂ ಕೂಡ ಒಂದು ಪ್ರತಿಭಟನೆ ನಡೆದಿತ್ತು 2024 ಸೆಪ್ಟೆಂಬರ್ 19ರಂದು. ದಿವಂಗತ vishnuvardhan ಅವರ 74ನೇ ವರ್ಷದ ಜನ್ಮ ದಿನಾಚರಣೆ ವೇಳೆಯೂ ಕೂಡ ಅಭಿಮಾನ್ ಸ್ಟುಡಿಯೋ ಬಳಿ ಪ್ರತಿಭಟನೆ ನಡೆದಿತ್ತು. ಆದ್ರೆ ಇದೀಗ ಗುಡ್ ನ್ಯೂಸ್ ಏನು ಅಂತಂದರೆ ಈ ಜಾಗ ಈಗ ಅರಣ್ಯ ಇಲಾಖೆಯದ್ದು ಅಂತ DC ಅವರು ಆದೇಶ ಹೊರಡಿಸಿದ್ದಾರೆ. ಹಾಗಾದರೆ ಈ ಒಂದು ಡಿಸಿಷನ್ಗೆ ಯಾಕೆ ಬಂದ್ರು? ಯಾಕೆ ಅಂತಂದರೆ ಅವರು ಷರತ್ತುಗಳನ್ನ ಉಲ್ಲಂಘಿಸಿ ಮಾರಾಟ ಮಾಡಿದ್ದಾರೆ ಬಾಲಣ್ಣ ಕುಟುಂಬಸ್ಥರು ಅನ್ನೋದು ಆರೋಪ. ಹಾಗಾದ್ರೆ ಏನ್ ನಡೀತು ಅನ್ನೋದನ್ನ ಇನ್ ಡೀಟೇಲ್ ಆಗಿ ಏನಾದ್ರೂ ಬ್ರೇಕಿಂಗ್ ನ್ಯೂಸ್ನಲ್ಲಿ ನೋಡೋಣ ಬನ್ನಿ.